ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತು ಬಂದು ಬ್ರಹ್ಮಚಾರಿಣಿ ಇದು, ಹಾಗಾಗಿ ಆ ಅಮ್ಮನವರಿಗೆ ರೆಡ್ ಕಲರ್ ಇಷ್ಟ. ಹಾಗೆ ನೈವೇದ್ಯ ಬಂದು ಸಿಹಿ ಪೊಂಗಲ್, ಅಂದರೆ ಸಿಹಿಯಾಗಿ ಅನ್ನದಲ್ಲಿ ಮಾಡಿರೋ ಸ್ವೀಟು ಯಾವ್ದು ಮಾಡಿದ್ರು ನಡೆಯುತ್ತೆ. ಅದು ಸಕ್ಕರೆದಾಗಲಿ ಬೆಲ್ಲದಾಗಲಿ ಯಾವುದಾದ್ರೂ ಮಾಡ್ಬೋದು. ನಾನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬೇಕಾಗಿರೋ ಐಟಮ್ಸು, ನಾನು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಕಾಲು ಕಪ್ನಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ, ಆಮೇಲೆ ದ್ರಾಕ್ಷಿ ಗೋಡಂಬಿ ಮತ್ತು ಬಾದಾಮ್ ತೊಗೊಂಡಿದ್ದೀನಿ, ಒಂದು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದು ಲೋಟ ಹಾಲು. ಇಷ್ಟೇ ಫ್ರೆಂಡ್. ಈಗ ಮೊದಲಿಗೆ ಹೆಸರು ಬೇಳೆನ ಹುರ್ಕೊಬೇಕು ನಾವು. ಈಗ ಇದು ಕೆಂಪಗಾಗಿದೆ, ಇದ್ರ ಜೊತೆಗೆ ಈಗ ಅಕ್ಕಿ ಹಾಕಿ ಹುರ್ಕೊಂತಿದ್ದೀನಿ ನಾನು. ಅಕ್ಕಿ ಮತ್ತೆ ಬೇಳೆ ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದನ್ನ ಬೇಯಿಸ್ಕೊಳ್ಳೋಷ್ಟು ನೀರು ಹಾಕೊಂತ ಇದ್ದೀನಿ. ಇದನ್ನ ನಾನು ಮೂರರಿಂದ, ಅಂದ್ರೆ ಸಿಹಿ ಪೊಂಗಲ್ ಅಲ್ವಾ, ಇದು ಚೆನ್ನಾಗಿ ಸ್ವಲ್ಪ ಇದ್ರ ಜೊತೆಗೆ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಂತ ಇದ್ದೀನಿ. ಯಾವುದೇ ಸ್ವೀಟ್ ಮಾಡಿದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ರುಚಿ ಎತ್ಕೊಡುತ್ತೆ, ಅದಕ್ಕೋಸ್ಕರ ಈಗ ಇದನ್ನ ನಾನು ಒಂದು ನಾಲ್ಕರಿಂದ ಐದು ಇಲ್ಲ ಸೀಟ್ ಕೂಗಿಸ್ಕೊತೀನಿ. ಈಗ ಸೀಟಿ ಹೋಗಿದೆ, ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಮೆತ್ತಿಗೆ ಆಗಿರ್ಬೇಕು. ಹಿಂಗೆ ಚೌಟಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ, ಸ್ವಲ್ಪ ಮೆತ್ತಗಾಗೋದಕ್ಕೋಸ್ಕರ. ಈಗ ನಾನು ಸಕ್ಕರೆ ಹಾಕೊಂತ ಇದ್ದೀನಿ. ಬೆಲ್ಲ ಬೇಕಾದ್ರೆ ಬೆಲ್ಲ ಹಾಕ್ಬೋದು. ಹಾಗೆ ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೀನಿ. ನಾನು ಸಕ್ಕರೆ ಜೊತೆಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಲೋಟದಷ್ಟು ಹಾಲು ಹಾಕೊಂತ ಇದ್ದೀನಿ. ಯಾಕಂದ್ರೆ ಹಾಲು ಇವಾಗ ಸಕ್ಕರೆ ಎಲ್ಲ ಸ್ವಲ್ಪ ಹಾಕಿ ಕುದಿಸಿರ್ತೀವಲ್ಲ, ಈಗ ಹಾಲು ಹಾಕಿದ್ರೆ ಚೆನ್ನಾಗಿದಾಗುತ್ತೆ. ಇದು ಇನ್ನೊಂದು ಸ್ವಲ್ಪ ಕುದಿಲಿ ಅಷ್ಟೇ. ಈಗ ಇದಾಗಿದೆ ಫ್ರೆಂಡ್ಸ್. ಈಗ ದ್ರಾಕ್ಷಿ ಗೋಡಂಬಿ ಹುರಿದಾಕ್ತೀನಿ. ಇಲ್ಲಿ ನೋಡಿ, ಈ ಸ್ಟೇಜ್ ಬಂದಿದ್ ಕೂಡಲೇ ಈಗ ತೆಗ್ದಿಟ್ಕೊಂತ ಇದ್ದೀನಿ. ಒಂದ್ ಸ್ಪೂನಷ್ಟು ತುಪ್ಪ ಹಾಕೊಂತ ಇದ್ದೀನಿ ನೋಡಿ. ಈಗ ದ್ರಾಕ್ಷಿ ಗೋಡಂಬಿ ಬಾದಾಮಿ ಇವನ್ನ ಮೂರು ಹಾಕೊಂತ ಇದ್ದೀನಿ ನಾನು. ಸಾಕು. ನೋಡಿ, ಇದಕ್ಕೆ ನಾನು ಹಾಕೊಂತ ಇದ್ದೀನಿ.
ನೋಡಿ, ರುಚಿಯಾದ ಸಕ್ಕರೆ ಪೊಂಗಲ್ಲು ಬ್ರಹ್ಮಚಾರಿಣಿ ಅಮ್ಮನಿಗೆ ರೆಡಿ. ನೋಡಿ ಫ್ರೆಂಡ್ಸ್, ಬ್ರಹ್ಮಚಾರಿಣಿ ಅಮ್ಮನವರಿಗೆ ಇಷ್ಟವಾದ ಸಿಹಿ ಪೊಂಗಲ್, ಸಕ್ಕರೆ ಪೊಂಗಲ್ಲು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.